Water ಟ್ಯಾಂಕರ್ಗಳ ನೋಂದಣಿಗೆ ಇವತ್ತೇ ಕಡೆ ದಿನಾಂಕ. ಈಗಾಗಲೇ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಡಿ ಕೆ ಶಿವಕುಮಾರ್ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ರು. ಇವತ್ತು ಡೆಡ್ಲೈನ್. ರಿಜಿಸ್ಟರ್ ಮಾಡಿಕೊಳ್ಳೋದಕ್ಕೆ ಟ್ಯಾಂಕರ್ ಮಾಲೀಕರು ಹಿಂದೇಟು ಹಾಕಿದ್ದಾರೆ. ಕಾರಣ ಏನು ಅಂತ ನೋಡಬೇಕಾಗತ್ತೆ. ಇವತ್ತು ರಿಜಿಸ್ಟರ್ ಆಗದಿದ್ರೆ ನಾಳೆಯಿಂದ ಟ್ಯಾಂಕರ್ ಸೀಸ್, ಇದು ಡಿ ಕೆ ಶಿವಕುಮಾರ್ ಅವರೇ ಹೇಳಿದಂಥ ಮಾತು. ಬಿಬಿಎಂಪಿಯಿಂದ ಟ್ಯಾಂಕರ್ ನೋಂದಾಯಿಸುವುದಕ್ಕೆ ಇಂದೇ ಕಡೆ ದಿನ. ನೋಡಿ, ಮಾರ್ಚ್ ಒಂದರಿಂದ ಏಳನೇ ತಾರೀಕಿನ ಒಳಗೆ ನೋಂದಣಿ ಮಾಡಿಕೊಳ್ಳೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಹೇಳಿದ್ರು. ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕೂಡ ಈ ಸುತ್ತೋಲೆಯನ್ನು ಹೊರಡಿಸಿದ್ರು. ಒಂದು ವಾರದೊಳಗೆ ರಿಜಿಸ್ಟರ್ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಆರ್ ಟಿ ಒ ಅಧಿಕಾರಿಗಳು ಸೀಸ್ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ನಗರದಲ್ಲಿ ಸುಮಾರು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ವಾಟರ್ ಟ್ಯಾಂಕರ್ಗಳು ಇದ್ದಾವೆ. ಅವುಗಳಿಗೆ ಸೂಚನೆಯನ್ನು ನೀಡಲಾಗಿತ್ತು. ಕಳೆದ ಒಂದು ವಾರದಲ್ಲಿ ನಾವು ರಿಜಿಸ್ಟ್ರೇಷನ್ ಅಥವಾ ನೋಂದಣಿ ಅಂತ ನೋಡೋದಾದರೆ ಒಂಬೈನೂರ ಅರವತ್ತಾರು ಟ್ಯಾಂಕರ್ಗಳು ಮಾತ್ರ ರಿಜಿಸ್ಟರ್ ಮಾಡ್ಕೊಂಡಿದ್ದಾವೆ, ನೋಂದಣಿ ಮಾಡ್ಕೊಂಡಿದ್ದಾವೆ. ಇನ್ನು ಇವತ್ತೇ ಕಡೆ ದಿನ ಆಗಿರೋದ್ರಿಂದಾಗಿ ಉಳಿದಿರುವಂತಹ ಎರಡು ಸಾವಿರದ ಐನೂರ ಮೂವತ್ತ್ನಾಲ್ಕು ಟ್ಯಾಂಕರ್ ಏನಿದ್ದಾವೆ ಅವುಗಳನ್ನು ನೋಂದಣಿ ಮಾಡಿಸ್ತಾರಾ ಇಲ್ವಾ, ಈ ಕ್ಷಣಕ್ಕೆ ಅದಕ್ಕೆ ಉತ್ತರ ಇಲ್ಲ. ಬಹಳಷ್ಟು ಟ್ಯಾಂಕರ್ ಟ್ಯಾಂಕರ್ ಮಾಲೀಕರು ನೋಂದಣಿ ಮಾಡಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇವತ್ತು ನೋಂದಣಿ ಆಗದೇ ಇದ್ದರೆ ನಾಳೆಯಿಂದ ಸೀಸ್ ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂತಹ ಖಡಕ್ ಸೂಚನೆಯನ್ನು ಈಗಾಗಲೇ ಹೊರಡಿಸಲಾಗಿದೆ. ಇನ್ನು ಈಗಾಗಲೇ ರಿಜಿಸ್ಟರ್ ಆಗಿರುವ ಒಂಬೈನೂರ ಅರವತ್ತಾರು ಟ್ಯಾಂಕರ್ಗಳ ಪೈಕಿ ಮುನ್ನೂರ ಹದಿನೈದು ಟ್ಯಾಂಕರ್ಗಳು ಬಾಡಿಗೆಗೆ ಒಪ್ಪಿಗೆಯನ್ನು ಸೂಚಿಸಿವೆ. ಇನ್ನು ಆರುನೂರ ಐವತ್ತೊಂದು ಟ್ಯಾಂಕರ್ ಮಾಲೀಕರು ಬಾಡಿಗೆಗೆ ಒಪ್ಪುತ್ತಿಲ್ಲ ಅನ್ನುವಂಥ ಮಾಹಿತಿ ಇದೆ. ಇನ್ನು ಟ್ಯಾಂಕರ್ ರಿಜಿಸ್ಟರ್ ಆಗದೆ ಹೋದರೆ ಹಾಗಾದ್ರೆ ನಾಳೆಯಿಂದ ಕಟ್ಟುನಿಟ್ಟಿನ ಕ್ರಮ, ಸೀಸ್ ಅಂತ ಹೇಳಿದ್ರಲ್ಲ, ಅದಾಗುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಟ್ಯಾಂಕರ್ ಅಂದ ಸಂದರ್ಭದಲ್ಲಿ ಕಳೆದ ಹಲವು ದಿವಸಗಳ ಹಿಂದೆ ಒಂದು ಸುತ್ತೋಲೆಯನ್ನು ಹೊರಡಿಸಲಾಯಿತು. ಬಿ ಬಿ ಎಂ ಪಿಯಿಂದ ಬಂದಂತಹ ಸುತ್ತೋಲೆ. ನೋಡಿ, ಬೆಂಗಳೂರು ನಗರ ಅಂದಾಗ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ವಾಟರ್ ಟ್ಯಾಂಕರ್ಗಳಿದ್ದಾವೆ. ಸೊ ಅವುಗಳಿಗೆಲ್ಲ ಒಂದು ಸೂಚನೆಯನ್ನು ಹೊರಡಿಸಲಾಯಿತು. ಏನದು? ಮಾರ್ಚ್ ಒಂದರಿಂದ ಏಳನೇ ತಾರೀಕು, ಮಾರ್ಚ್ ಒಂದರಿಂದ ಇವತ್ತಿನ ತನಕ ಇಷ್ಟರ ಒಳಗಾಗಿ ಟ್ಯಾಂಕರ್ಗಳನ್ನು ರಿಜಿಸ್ಟರ್ ಮಾಡ್ಕೊಳ್ಬೇಕು, ನೋಂದಣಿ ಮಾಡ್ಕೊಳ್ಬೇಕು ಅಂತ ಬಿ ಬಿ ಎಂ ಪಿ ಹೇಳಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಡೆ ದಿನ. ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾದರೆ ಮಾಡಿಕೊಳ್ಳಲೇಬೇಕು. ಒಂದು ಪಕ್ಷ ಇಲ್ಲ ಅಂತ ಹೇಳಿದ್ರೆ ನಾಳೆಯಿಂದ ಏನು ಪ್ರಕ್ರಿಯೆ ಅಂತ ಕೂಡ ನೋಡೋದಾದರೆ ಬಿ ಬಿ ಎಂ ಪಿಯ ಸುತ್ತೋಲೆಯನ್ನು ಗಮನಿಸೇ ಹೇಳೋದಾದರೆ ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಯಾರು ನೋಂದಣಿ ಮಾಡಿಸ್ಕೋತಾರೆ ವೆಲ್ ಆ್ಯಂಡ್ ಫೈನ್. ಆಗಿಲ್ಲ ಅಂತ ಹೇಳಿದ್ರೆ ಯಾರು ರಿಜಿಸ್ಟ್ರೇಷನ್ ಅಥವಾ ನೋಂದಣಿಯನ್ನು ಮಾಡ್ಕೊಂಡಿರೋದಿಲ್ಲ ಆ ಟ್ಯಾಂಕರ್ಗಳನ್ನು ನಾಳೆಯಿಂದ ಸೀಸ್ ಮಾಡಲಾಗುತ್ತೆ, ಆ ಪ್ರಕ್ರಿಯೆ ಆರಂಭವಾಗುತ್ತೆ ಅನ್ನೋದು ಬಿ ಬಿ ಎಂ ಪಿಯ ಖಡಕ್ ಸೂಚನೆ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ವಾಟರ್ ಟ್ಯಾಂಕರ್ ಕಳ್ಳಾಟಕ್ಕೆ ಬ್ರೇಕ್ ಹಾಕಿದೆ ರಾಜ್ಯ ಸರ್ಕಾರ. ಕೊನೆಗೂ ಟ್ಯಾಂಕರ್ ನೀರಿಗೆ ದರ ಫಿಕ್ಸ್ ಮಾಡಿ ಜಿಲ್ಲಾಡಳಿತ ಆದೇಶವನ್ನು ಹೊರಡಿಸಿದೆ. ಮೂರ್ನಾಲ್ಕು ಬಾರಿ ಟ್ಯಾಂಕರ್ ಮಾಲೀಕರ ಜೊ ಸಭೆಯನ್ನ ನಡೆಸಿ ದರವನ್ನ ನಿಗದಿ ಮಾಡಲಾಗಿದೆ. ಟ್ಯಾಂಕರ್ ನೀರಿನ ದರಗಳಿಗೆ ಜಿ ಎಸ್ ಟಿ ಸೇರಿದಂತೆ ದರ ಫಿಕ್ಸ್ ಮಾಡಿದೆ ಸರ್ಕಾರ. ಆರು ಸಾವಿರ ಲೀಟರ್ ಟ್ಯಾಂಕರ್ಗೆ ಆರ್ನೂರು ರೂಪಾಯಿ ದರ ನಿಗದಿಯನ್ನ ಮಾಡಲಾಗಿದೆ. ಇದು ಐದು ಕಿಲೋಮೀಟರ್ ಒಳಗೆ ಮಾತ್ರ. ನೋಡಿ, ಬಹಳ ಮುಖ್ಯವಾದಂತಹ ಸೂಚನೆ ಇದು, ಗಮನಿಸಬೇಕು. ಒಂದು ಟ್ಯಾಂಕರ್ ಅಂದರೆ ಆರು ಸಾವಿರ ಕೆಪಾಸಿಟಿ ಇರುತ್ತೆ, ಆರು ಸಾವಿರ ಲೀಟರ್ ಕೆಪಾಸಿಟಿ ಇರುತ್ತೆ. ಸೊ ಐದು ಕಿಲೋಮೀಟರ್ ಒಳಗಿತ್ತು ಅಂತ ಹೇಳಿದ್ರೆ ಆರುನೂರು ರೂಪಾಯಿ ದರ ನಿಗದಿ ಮಾಡಬೇಕು. ಆರು ಸಾವಿರ ಲೀಟರ್ ಟ್ಯಾಂಕರ್ಗೆ ಏಳ್ನೂರ ಐವತ್ತು ರೂಪಾಯಿ ಅಂತ ಕೂಡ ದರ ನಿಗದಿ ಮಾಡಲಿಕ್ಕಿದೆ. ಅದ್ಯಾಕೆ ಅಂತ ಹೇಳಿದ್ರೆ ಆ ಡಿಸ್ಟೆನ್ಸ್ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೆ. ಇನ್ನು ಎಂಟು ಸಾವಿರ ಲೀಟರ್ ಟ್ಯಾಂಕರ್, ಕೆಲವೊಂದು ಟ್ಯಾಂಕರ್ಗಳ ಕೆಪಾಸಿಟಿ ಎಂಟು ಸಾವಿರ ಲೀಟರ್ ಆಗಿರುತ್ತೆ, ಅದಕ್ಕೆ ಏಳ್ನೂರು ರೂಪಾಯಿ ಅಂತ ಹೇಳಿ ದರ ನಿಗದಿ ಮಾಡಲಾಗಿದೆ ಐದು ಕಿಲೋಮೀಟರ್ ರೇಡಿಯಸ್ಸಲ್ಲಿದ್ದರೆ, ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೆ. ಇನ್ನು ಎಂಟು ಸಾವಿರ ಲೀಟರ್ಗೆ ಎಂಟುನೂರ ಐವತ್ತು ರೂಪಾಯಿ ಅಂತ ಹೇಳಿ ದರವನ್ನು ನಿಗದಿ ಮಾಡಲಾಗಿದೆ. ಅದು ಎಲ್ಲಿಗೆ ಅಂತ ಹೇಳಿದ್ರೆ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೆ. ಒಂದು ಸಾವಿರದ ಇನ್ನೂರು ಲೀಟರ್ ಟ್ಯಾಂಕರ್ಗೆ ಸಾವಿರ ರೂಪಾಯಿ ದರ ನಿಗದಿ ಐದು ಕಿಲೋಮೀಟರ್ ಒಳಗಿದೆ. ಸಾವಿರದ ಇನ್ನೂರು ಲೀಟರ್ ಟ್ಯಾಂಕರ್ಗೆ ಒಂದು ಸಾವಿರ ದರ ನಿಗದಿಯನ್ನ ಮಾಡಲಾಗಿದೆ ಐದು ಕಿಲೋಮೀಟರ್ ವ್ಯಾಪ್ತಿಯ ಒಳಗಿದ್ರೆ. ಸಾವಿರದ ಇನ್ನೂರು ಲೀಟರ್ ಟ್ಯಾಂಕರ್ಗೆ ಒಂದು ಸಾವಿರದ ಇನ್ನೂರು ದರ ಫಿಕ್ಸ್ ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗಿದ್ರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಿದು ಈ ಮಾನದಂಡ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೀರಿಗೆ ಎಲ್ಲೆಲ್ಲೂ ಹಾಹಾಕಾರ ಇದೆ. ಹಾಗಾಗಿ ಈ ಟ್ಯಾಂಕರ್ಗಳು ಕೂಡ ನೀರನ್ನು ಫಿಲ್ ಮಾಡ್ಕೊ ಬರಬೇಕು ಅನ್ನೋದಾದರೆ ಹಲವಷ್ಟು ಕಿಲೋಮೀಟರ್ ದೂರಕ್ಕೆ ಹೋಗಿ ನೀರನ್ನು ಟ್ಯಾಂಕರ್ಗಳಿಗೆ ಫಿಲ್ ಮಾಡಿ ನಂತರ ತುಂಬಿಸ್ಕೊಳ್ಬೇಕಾಗತ್ತೆ. ಇಂತಹ ಸನ್ನಿವೇಶದಲ್ಲಿ ಆ ಕಿಲೋಮೀಟರ್ ಆಧಾರವನ್ನಿಟ್ಟುಕೊಂಡು ಇವತ್ತು ದರವನ್ನು ರಾಜ್ಯ ಸರ್ಕಾರ ಅಂತೂ ನಿಗದಿ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.